ನಾನು ಮುನ್ನ ಹಿಂದೆ ಕೋಳಿ ಅಂಕ ಆಗಬೇಕು ಅಂತಲೇ ನಾನು ಹೇಳ್ತಾ ಇದ್ದೆ. ಪೊಲೀಸ್ನವರು ಯಾರೂ ಕೋಳಿ ಅಂಕ ಮಾಡುವವರಿಗೆ ತೊಂದರೆ ಮಾಡಬಾರ್ದು, ಕೋಳಿ ಅಂಕ ಆಗಬೇಕು ಅಂತಲೇ ನಾನು ಇದ್ದವ. ಆದರೆ ಕೋಳಿ ಅಂಕಕ್ಕೆ ಒಂದು ಲಿಮಿಟೇಷನ್ ಬೇಕು. ನಾನು ಅದಕ್ಕೆ ವಿರೋಧ, ಕೋಳಿ ಅಂಕಕ್ಕೆ ಯಾವ ಕೂಡ ನಾನು ವಿರೋಧ ಇಲ್ಲ. ಎಲ್ಲಿ ಹೋದರೂ ನಮ್ಮನ್ನು ಭೂತ ನೇಮಕ್ಕೆ ಬರಲಿಕ್ಕೆ ಹೇಳ್ತಾರೆ. ಭೂತ ನೇಮಕ್ಕೆ ಬರಬೇಕು, ಬರ್ ಬರ್ಬೋದೇಕೆ ಅವ್ರು? ಭೂತ ನೇಮಕ್ಕೆ ನಾನು ಬರಬೇಕಂತ ಇಲ್ಲ, ಕೋಳಿ ಅಂಕಕ್ಕೆ ಪರ್ಮಿಷನ್ಗೆ ನನ್ನನ್ನು ಕರೀರಿ, ಆಯ್ತು. ಅದು ಇದು ನಾವು ದೈವದ ಒಂದು ಅನುಗ್ರಹ ಸಿಗ್ತದೆ, ನಾವು ಹೋಗ್ತೇವೆ. ಆದರೆ ನಾನು ಕೋಳಿ ಅಂಕಕ್ಕೆ ಪರ್ಮಿಷನ್ ಕೊಟ್ಟ ಕೂಡಲೇ ಒಂದು ಹತ್ತು ಮಹಿಳೆಯರು ಫೋನ್ ಮಾಡ್ತಾರೆ, ನಾನೇ ಇದು ಬಡವರನ್ನ ಬಗ್ಗೆ ಪೂರ ಪಾತೇರು ಬರುತ್ತಾ, ಕೋಳಿ ಅಂಕಕ್ಕೆ ಪರ್ಮಿಷನ್ ಕೊಟ್ಟು ಆರು ಕೋಡೆ ಧರ್ಮ ಯೋಜನೆ ಹಿಡಿದು ದುಡ್ಡು ಕೊಡತನ ಸಾಲದ ದುಡ್ಡನ್ನ ಪತ್ತೊಂದು ಬೋತೇರಿ, ಅದು ಅದನ್ನು ತಗೊಂಡು ಹೋಗಿದ್ದಾರೆ. ನನ್ನ ಎಲ್ಲ ಮನೆಯದು ಎಲ್ಲ ಬಂಗಾರ ಹೋಯಿತು. ನನ್ನ ಮಗಳ ಕಿವಿಯಲ್ಲಿ ಎರಡು ಟಿಕ್ಕಿ ಇದೆ, ಆ ಟಿಕ್ಕಿಯನ್ನು ಇವನು ಕೇಳ್ತಾ ಇದ್ದಾನೆ. ಮತ್ತು ನೀವು ಈ ಥರ ಕೋಳಿ ಅಂಕಕ್ಕೆ ಪರ್ಮಿಷನ್ ಕೊಟ್ಟರೆ ಹೇಗೆ, ಏನು ಮಾಡೋದು? ನೀವು ಬಡವರ ಬಗ್ಗೆ ಮಾತು, ನಾವು ಯಾರನ್ನು ಕೇಳುದು ಸ್ವಾಮಿ? ಕೋಳಿ ಅಂಕಕ್ಕೆ ಪರ್ಮಿಷನ್ ಕೊಡಬೇಕಾ ಬೇಡವಾ ಅಂತ ಕೇಳಿ. ನಾವು ತ್ರಿಶಂಕು ಪರಿಸ್ಥಿತಿಯಲ್ಲಿದ್ದೇವೆ. ನಾವು ಕೋಳಿ ಅಂಕಕ್ಕೆ ವಿರೋಧ ಅಂತಲ್ಲ, ಒಂದು ಲಿಮಿಟೇಷನಲ್ಲಿ ಮಾಡಿ ಅಂತ. ಈಗ ಹೋಗಿ ಹೋಗಿ ರಾತ್ರಿ ಮಾಡಲಿಕ್ಕೆ ಶುರು ಮಾಡಿದ್ದಾರೆ. ಮಾತ್ರ ಅಲ್ಲಿ ದುಡ್ಡು ಕಲೆಕ್ಷನ್ ಮಾಡೋದು, ಈ ಮನೆಯಿಂದ ಹೋದ ದುಡ್ಡೆಲ್ಲ ಹೋಗುದು. ಇನ್ನು ಕೋಳಿ ಅಂಕ ಇವತ್ತು ಒಂದು ನಾಲ್ಕು ಕಡೆ ಕೊಟ್ಟರೆ ರಾತ್ರಿ ಆಗೋ ಫೋನ್ ಬರ್ತದೆ ಮಹಿಳೆಯರು, ಕೋಳಿ ಅಂಕ ಕೊಂಚ ಪರ್ಮಿಷನ್ ಕೊಡಬಾರ್ದು ಅಂತ. ನಾವು ಎರಡನ್ನೂ ಸಮತೋಲನ ಮಾಡಬೇಕಲ್ಲ ಸ್ವಾಮಿ. ಅದಕ್ಕೆ ನಾನು ಸ್ವಲ್ಪ ಕಂಟ್ರೋಲ್. ನೀನು ಯಾರು ಹೇಳ್ತಾ ಇದ್ರಂತೆ, ದುಂಬಿ ಏತಲ ಕೋಡ್ದಾಟ ಅವನು ಇತ್ತನೆ ಈ ತೆಂಬೇರು ಬತ್ತನೆ ಅದಕ್ಕೆ ಕೊರ್ಪುಜರಂತ ಬೈಯುವುದು ನನಗೆಲ್ಲ ಈ ಮಹಿಳೆಯರು ರಾತ್ರಿ. ನನ್ನ ಪರಿಸ್ಥಿತಿಯನ್ನು ಸೊ ಅರ್ಥ ಮಾಡ್ಕೊಳ್ಳಿ. ಕೋಳಿ ಅಂಕ ತಿನ್ನಲಿಕ್ಕೆ ಬೇಕಾದರೆ ಎಷ್ಟು ಕೋಳಿಯನ್ನು ಕಟ್ಟಿ, ಆ ಜೂಜಿಗೆ ಸ್ವಲ್ಪ ವಿರೋಧ ನಾವು ಅಷ್ಟೇ, ಬೇರೆ ಏನಿಲ್ಲ. ಅದು ಮಹಿಳೆಯರು ಪಾಪ ಕಷ್ಟ ಮಾಡುವಂಥ ತಂದು ದುಡ್ಡ ದುಡ್ಡನ್ನು ತಂದು ಹೋಗಿ ಅಲ್ಲಿ ಕೋಳಿಯಲ್ಲಿ ಕಟ್ಟಿ ಆ ಕಡೆ ಹೋದರೆ ಹೋಯಿತು, ಬಂದರೆ ಭಾರಿ ಖುಷಿ, ಒಂದು ನೈಂಟಿ ಜಾಸ್ತಿ, ಇಲ್ಲಾಂದರೆ ಹೋದರೆ ಸುಮ್ಮನೆ ಬಂದು ಮಲಗಿ ಮಲಗುದು. ಅದಕ್ಕೆ ದಯಮಾಡಿ ನಾನು ವಿರೋಧ ಅಲ್ಲ, ತಾವು ಅದನ್ನು ಗಮನಕ್ಕೆ ತಗೊಳ್ಬೇಕು. ಒಟ್ಟು ಅಭಿವೃದ್ಧಿ ಪರ ಕೆಲಸ ಮಾಡುವ ಎಲ್ಲರೂ ಬಡವ ಬಡವಾಗಿ ಇರುವುದಲ್ಲ, ಬಡವ ಕೂಡ ಶ್ರೀಮಂತ ಆಗಬೇಕು. ಈ ದುಡ್ಡಿದ್ದವನು ದುಡ್ಡು ಮಾಡಿಕೊಂಡೇ ಹೋಗುದು, ಬಡವರು ಬಡವರಾಗಿ ಇರುವುದು, ಅದಾಗಬಾರ್ದು. ದೇಶ ಉದ್ಧಾರ ಆಗಲಿಕ್ಕೆ ಸಾಧ್ಯ ಇಲ್ಲ. ಅದಕ್ಕೆ ಅದಕ್ಕೆ ಬೇಕಾಗಿ ನಾವು ಕೆಲಸವನ್ನು ಮಾಡ್ತದ್ದು. ಅನುದಾನಗಳು ಬೇಕಾದಷ್ಟು ಬರ್ತದೆ. ಜನರ ಮನಸ್ಸನ್ನು ಗೆಲ್ಲುವಂಥ ಕೆಲಸ ಕಾರ್ಯಕರ್ತರು ಮಾಡಿ. ಪಕ್ಷ ಪಕ್ಷವನ್ನು ನೋಡಬೇಡಿ, ಯಾರಿಗೆ ಕಷ್ಟ ಇದೆ, ಯಾರು ಬಡವರಿದ್ದಾರೆ ಅವರಿಗೆ ಸ್ಪಂದನೆ ಕೊಡುವಂಥ ಕೆಲಸವನ್ನು ಮಾಡಿದೆ. ಅನುದಾನಗಳನ್ನು ನಾನು ತರ್ತೇನೆ ಅನ್ನು ಜನರ ಮನಸ್ಸಿಗೆ ಜನರಿಗೆ ಮುಟ್ಟಿಸುವಂಥ ಕೆಲಸ ನೀವು ಮಾಡಬೇಕು, ನಮ್ಮ ಕಾರ್ಯಕರ್ತರು ಮಾಡಬೇಕು. ಅದಕ್ಕೆ ಹೇಳುದು, ಅಲ್ಲಿ ಅಲ್ಲಿ ಒಂದು ಸಾವಿರದ ಹತ್ತು ಕೋಟಿ ರೂಪಾಯಿದು ಬಾಕಿದು ಎಲ್ಲ ಫ್ಲೆಕ್ಸ್ಗಳನ್ನು ಹಾಕಿ, ವಾಟ್ಸಪ್ಪಲ್ಲಿ ಹಾಕಿ, ಬರೀ ಬೈಯುವುದು ಮಾತ್ರ ಅಲ್ಲ, ಸ್ವಲ್ಪ ಹೊಗಳುವ ಕೆಲಸವನ್ನು ಮಾಡಿ. ಬರೀ ಬೈಯುವುದು ಯಾಕೆ, ಹೊಗಳುವ ಕೆಲಸಗಳು. ಇವತ್ತು ಶಿಲಾನ್ಯಾಸ ಮಾಡುವಂಥ ಈ ಎರಡು ಕೋಟಿ ರೂಪಾಯಿಯ ಕೆಲಸ ಬೇಗ ಒಳ್ಳೆಯ ರೀತಿಯಲ್ಲಿ ಆಗಲಿ, ಅದು ಸಮಾಜಕ್ಕೆ ಅರ್ಪಣೆ ಆಗಲಿ ಅಂತ.